ನಮಸ್ಕಾರ ಅನೀಶ್ ಅವರೇ,
ಸರ್ ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
ಹಾಂ, ಆರಾಮ್ ಸರ್.
ಹಾ, ನಾವು ಹಿಂದೆ ಡಿಟಾಕ್ಸ್ ನಲ್ಲಿ ಒಂದು ವಿಡಿಯೋ ಮಾಡಿದ್ವಿ ನಿಮ್ಮ ತಂದೆಯವರ ಸಾವಿಗೆ ಕುರಿತಾಗಿ.
ಹೌದು ಹೌದು ಹೌದು
ಆ, ನನಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ನೀವು ಕೇರಳದ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ನೀವು ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ ಅಂತೆ. ಆ, ಯಾಕೆ ಕೇರಳದಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ ಮತ್ತೆ ನಿಮ್ಮ ನಿಮ್ಮ ಕಂಪ್ಲೇಂಟ್ ಅಲ್ಲಿ ಏನನ್ನು ಹೇಳ್ತಾ ಇದ್ದೀರಾ ಅಂತ?
ಹೌದು ಹೌದು ಸರ್, ನಾನಂದರೆ ಆಲ್ರೆಡಿ ನಾನು ತಂದೆದ್ದು ಕಂಪ್ಲೇಂಟ್ ಮೂಡುಬಿದಿರೆ ಸ್ಟೇಷನ್ನಲ್ಲಿ ಆಗಿತ್ತು.
ಹಾ.
ಅದರಲ್ಲಿ ಅದರಲ್ಲಿ ನನಗೆ ಅಲ್ಲಿ ಯಾವುದೇ ರೀತಿಯ ನ್ಯಾಯ ಸಿಗಲಿಲ್ಲ.
ಹ್ಮ್.
ಅದು ಅಲ್ಲದೆ ಅಲ್ಲಿ ನನಗೆ ಅವತ್ತಿದ್ದ ಅವತ್ತಿದ್ದ ಎಸ್ ಐ ಅವರೇ ನನಗೆ ಖುದ್ದಾಗಿ ಹೇಳಿದ್ದಾರೆ, ನೀನು ಈ ಮ್ಯಾಟ್ರನ್ನು ಬಿಟ್ಬಿಡು, ನಿನಗೆ ಇದರಿಂದ ನಿನ್ನ ಜೀವ ನಿನ್ನ ಜೀವಕ್ಕೂ ಕೂಡ ಅಪಾಯ ಉಂಟು ಅಂತ ಒಂದು ಮಾತು ನನಗೆ ಅವತ್ತೇ ನನಗೆ ಹೇಳಿದರು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನಾನೇನು ಮಾಡಿದೆ, ನಾನು ಆ ಮ್ಯಾಟ್ರನ್ನ ನಾನು ಅಲ್ಲೇ ಬಿಟ್ಬಿಟ್ಟೆ.
ಹ್ಮ್ ಹ್ಮ್
ಮತ್ತು ಅಲ್ಲಿಂದ ನಾನು ಅಲ್ಲಿಂದ ನಾನು ಆ ಜಾಗನೇ ಬಿಟ್ಬಿಟ್ಟೆ ಅಲ್ಲಿಂದ.
ಹ್ಮ್ ಹ್ಮ್ ಹ್ಮ್
ಇವಾಗ ಅಂದರೆ ನನಗೆ ಫುಲ್ಲು ಸ್ವಲ್ಪ ಧೈರ್ಯ ಬಂದಿದೆ. ಇವಾಗ ಅಂದರೆ ಇಲ್ಲಿ ನಮ್ಮ ಕೇರಳದ್ದು ಕೂಡ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಬರ್ತಾ ಉಂಟು.
ಹ್ಮ್ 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 ಹ್ಮ್
ಕೇರಳದ ಮೀಡಿಯಾಸು ತುಂಬ ಸಪೋರ್ಟಿಂಗ್ ಇದ್ದಾರೆ, ನಮ್ಮ ಸೌಜನ್ಯ ಹೋರಾಟಗಾರರು ತುಂಬ ಸಪೋರ್ಟಿಂಗ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದಕ್ಕೋಸ್ಕರ ನಾನೀಗ ಒಂದು ಕೇರಳದಲ್ಲಿ ಈಗ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡುವ, ನಾನೀಗ ಆ್ಯಕ್ಚುಲಿ ನಾನೀಗ ಕೇರಳದಲ್ಲಿ ಇರುವ ಕಾರಣ ಕೇರಳದಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡುವ ಅಂತೇಳಿ ತೀರ್ಮಾನಕ್ಕೆ ಬಂದೆ.
ಹಾಂ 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 ಕೇರಳದಲ್ಲಿ ಯಾವ ಸ್ಟೇಷನ್ನು ಯಾವ ಡಿಸ್ಟಿಕ್ಕು ಹೇಳ್ಬೋದಾ?
ಅದು ಕಣ್ಣೂರಲ್ಲಿ, ಕಣ್ಣೂರು ತಳಿಪರಂಬಲ್ಲಿ.
ಕಣ್ಣೂರು ತಳಿಪರಮ್ಮ.
ಹಾಂ, ಕಣ್ಣೂರು ತಳಿಪರಂಬ ಸ್ಟೇಷನ್ನಲ್ಲಿ ನಾನೀಗ ಕೇಸ್ ಫೈಲ್ ಮಾಡ್ತಾ ಇದ್ದೇನೆ ಸರ್.
ಓಕೆ, ಇವಾಗ ನಿಮ್ಮ ತಂದೆಯವ್ರ ಸಾವು ಎಕ್ಸಾಕ್ಟ್ಲಿ ಹೇಗಾಯ್ತು ಅಂತ ಹೇಳ್ಬೋದಾ?
ಸರ್, ಅದು ನನ್ನ ತಂದೆಯವರು ಮುಂಕೂರು ಅಂತ ಒಂದು ಪ್ಲೇಸ್ ಇದೆ, ಮೂಡುಬಿದಿರೆಯಿಂದ ಮುಂಕೂರು ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ಒಬ್ಬರಿಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ವಾಪಸ್ ಬರುವ ಟೈಮಲ್ಲಿ ಹಿಂದುಗಡೆಯಿಂದ ಒಂದು ಗಾಡಿ ಬಂದು ಹೊಡೆದಿರುವುದು.
ಹ್ಮ್ ಹ್ಮ್ ಹ್ಮ್
ಹೊಡೆದು ಆ ಆ ಸ್ಪಾಟಲ್ಲಿ ಒಂದು ಹುಡುಗಿ ನೋಡಿದ್ದಾಳೆ.
ಹ್ಮ್ ಹ್ಮ್
ಆ ಹುಡುಗಿ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾಳೆ.
ಹ್ಮ್ ಹ್ಮ್
ಆ ಹುಡುಗಿಯ ಸ್ಟೇಟ್ಮೆಂಟ್ ಇಟ್ಕೊಂಡು ಈ ಮೂಡುಬಿದಿರೆ ಪೊಲೀಸ್ನವರು ಬೆಳುವಾಯಿ ಜಂಕ್ಷನ್ನಲ್ಲಿ ಸಿ ಸಿ ಕ್ಯಾಮರಾ ಫೂಟೇಜ್ ಎಲ್ಲ ತೆಗೆದಿದ್ದಾರೆ. ಆ ಫೂಟೇಜಲ್ಲಿ ಉಂಟು, ಕ್ಲಿಯರ್ ಆಗಿ ಉಂಟು, ನನ್ನ ತಂದೆ ಗಾಡಿ ಪಾಸ್ ಆಗೋದು, ಈ ಹುಡುಗಿ ಹೇಳಿದ ಪ್ರಕಾರ ಇರುವ ಗಾಡಿ ನನ್ನ ತಂದೆ ಗಾಡಿಯ ಹಿಂದ್ಗಡೆ ಬರುವುದು ಎಲ್ಲ ಇದೆ.
ಹ್ಮ್ ಹ್ಮ್
ಇವರು ಪೆನ್ಡ್ರೈವಲ್ಲಿ ರೆಕಾರ್ಡ್ ಮಾಡಿ ಲ್ಯಾಪ್ಟಾಪ್ಗೆ ಹಾಕ್ಬಿಟ್ಟು ನನಗೆ ತೋರಿಸಿದ್ದಾರೆ ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಆ ಒಡೆದ ಗಾಡಿಯನ್ನು ಕೂಡ ಇವರೊಂದು ಎರಡು ದಿವಸ ಸ್ಟೇಷನಲ್ಲಿ ತಗೊಂಡೋಗಿ ಇಟ್ಟಿದ್ದರು.
ಆ, ಗಾಡಿ ವಿಷಯಕ್ಕೆ ಬರೋಣ. ಈಗ ನಿಮ್ ತಂದೆಗೆ ಹಿಟ್ ಅಂಡ್ ರನ್ ಆಯ್ತು ಅಥವಾ ಅವ್ರ ಮೇಲೆ ಅಟ್ಯಾಕ್ ಆಗಿದ್ದೇನಾದ್ರು ಕುರುಹು ಇತ್ತ?
ಹ್ಞೂ
ನೀವು ಡೆಡ್ ಬಾಡಿ ಏನೋ ನೋಡಿರ್ತೀರಾ ನಿಮ್ ತಂದೆಯವರು?
ಹೌದೌದು ಹೌದು ಹೌದೌದು ಅದು ಹೌದೌದು. ನಾನು ನೋಡಬೇಕಂದ್ರೆ ಅದು ಹೆಲ್ಮೆಟ್ ಏನೂ ಆಗಿಲ್ಲ.
ಹ್ಮ್ ನಿಮ್ ತಂದೆಯವ್ರು ಹೆಲ್ಮೆಟ್ ಹಾಕ್ತಿದ್ರ ಯಾವಾಗ್ಲೂ?
ಯಾ ಎಲ್ಲಿ ಹೋಗ್ಬೇಕಂದ್ರೂ ಹೆಲ್ಮೆಟ್ ಹಾಕಿ ಕರೆಕ್ಟ್ ಲಾಕ್ ಮಾಡಿ ಹೋಗುವವರು.
ಹ್ಮ್ ಹ್ಮ್
ಹೆಲ್ಮೆಟ್ಟಿಗೆ ಏನೂ ಆಗಿಲ್ಲ, ಆದರೆ ತಲೆ ಕಂಪ್ಲೀಟ್ ಬಿಚ್ಚಿದೆ.
ಹ್ಮ್ ಹ್ಮ್
ಅದು ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಕೂಡ ಉಂಟು, ನಾನು ಕೂಡ ನೋಡಿದ್ದೇನೆ.
ಮತ್ತೆ ಎಲ್ಲೆಲ್ಲಿ ಗಾಯ ಆಗಿದೆ?
ತಲೆ ಕಂಪ್ಲೀಟ್ ಹೊಟ್ಟೆಯಿಂದ ಯಾವುದೋ ಒಂದು ಹರಿತವಾದ ಎಂಥದೋ ಒಂದು ಒಂದು ಸೈಡಿಂದ ಇನ್ನೊಂದು ಸೈಡ್ ಪಾಸಾಗಿದೆ.
ಹ್ಮ್
ಬಲದ ಕೈ ಮೂರು ಕಡೆ ಕಟ್ಟಾಗಿದೆ. ಬೈಕಿನ ಹಿಂದ್ಗಡೆ ಮಾತ್ರ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಮುಂದ್ಗಡೆ ಏನೂ ಆಗಿಲ್ಲ.
ಹ್ಮ್ ಹ್ಮ್
ಹೆಲ್ಮೆಟ್ ಏನೂ ಆಗಿಲ್ಲ, ಕೆಳಗಡೆ ಬಿದ್ಕೊಂಡು ಉಂಟು.
ಅಂದ್ರೆ ನೀವು ಹೇಳ್ತಿರೋದು ಯಾರೋ ಬಂದು ಡಿಕ್ಕಿ ಹೊಡೆದಿದ್ದಾರೆ, ಆಮೇಲೆ ನಿಮ್ ತಂದೆ ಮೇಲೆ ದಾಳಿ ಮಾಡಿ ಸಾಯಿಸಿದ್ದಾರೆ ಅಂತ ನೀವು ನಿಮ್ ನಿಮ್ಮ ಒಂದು ಊಹೆ.
ಖಂಡಿತ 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 ಖಂಡಿತ.
ಅದಕ್ಕೆ ನೀವು ಪೋಸ್ಟ್ ಮಾರ್ಟಮ್ ಅಲ್ಲಿರೋ ಮಾಹಿತಿನೂ ಕೂಡ ಹೇಳ್ತಾ ಇದ್ದೀರ.
ಹೌದು, ಖಂಡಿತ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಹಾಗೆ ಉಂಟು.
ನಂತರ ಏನಾಯ್ತು? ನೀವು ಆ ಕೇಸನ್ನ ತುಂಬಾ ಫಾಲೋ ಅಪ್ ಮಾಡಿದ್ರಿ, ಹತ್ರದಿಂದ ಫಾಲೋ ಅಪ್ ಮಾಡಿದ್ರಿ, ಸ್ಟೇಷನ್ಗೆ ಪದೇ ಪದೇ ಹೋಗ್ತಾ ಇದ್ರಿ, ಏನ್ ಹೇಳಿದ್ರು ಅಂತ?
ಹೌದು ಇಲ್ಲ, ನಾನು ಅಲ್ಲಿ ಹೋಗ್ಬೇಕಂದ್ರೆ ಇವರು ಆವಾಗಿದ್ದ ಎಸ್ ಐ ಅವರು ಸ್ವಲ್ಪ ಒಳ್ಳೆಯವರು ಅವರು, ಎಸ್ ಐ ಅವರು ಅವ್ರು ನನಗೆ ಪರ್ಸನಲ್ ಆಗಿ ಕರೆದು ಹೇಳಿದ್ರು, ಅನೀಶ್ ನೀನು ನೀನು ಬರುವುದು ನೋಡಿದರೆ ನನಗೂ ಸ್ವಲ್ಪ ಬೇಸರ ಆಗ್ತಾ ಉಂಟು. ನಾನಂದ್ರೆ ಒಂದು ವಾರದಲ್ಲಿ ಒಂದು ಎರಡು ಸಲ ಈಗ ಈ ಥರ ನಾನು ಸ್ಟೇಷನ್ಗೆ ಹೋಗ್ತಾ ಇದ್ದೆ, ಫೋನಲ್ಲಿ ಕೂಡ ಮಾತಾಡ್ತಾ ಇದ್ದೆ ಎಸ್ ಐ ಅವರಿಗೆ. ನೀನು ಈ ಥರ ಇದರ ಹಿಂದೆ ಬ ಬಂದದ್ದು ನೋಡಿ ನನಗೆ ಸ್ವಲ್ಪ ಬೇಸರ ಆಗ್ತಾ ಉಂಟು ನಿನ್ನನ್ನು ನೋಡಿ. ನೋಡು, ನಿನಗೊಂದು ಮಾತು ಹೇಳ್ತೇನೆ ನಾನು, ಇದರ ಹಿಂದೆ ತುಂಬಾ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ನೀನು ಈ ಮ್ಯಾಟ್ರನ್ನು ಇಲ್ಲಿಗೆ ಬಿಟ್ಟು ಬಿಡು, ಇದು ಇದರ ಹಿಂದೆ ತುಂಬಾ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ನಿನ್ನ ಜೀವ. ಆಮೇಲೆ ಒಂದು ಮಾತು ಹೇಳ್ತಾರೆ, ನಿನ್ನ ಜೀವಕ್ಕೂ ಇದರಲ್ಲಿ ಅಪಾಯ ಉಂಟು, ನೀನು ಇದರ ಹಿಂದ್ಗಡೆ ಇನ್ನೂ ಬಂದ್ರೆ ನಿನ್ನ ಜೀವಕ್ಕೂ ಅಪಾಯ ಉಂಟಂತ ಒಂದು ಮಾತು ಕೂಡ ಅವ್ರು ಹೇಳ್ತಾರೆ ನಂಗೆ.
ಹ್ಮ್ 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 ಆಮೇಲೆ ಆ ಡಿಕ್ಕಿ ಹೊಡೆದಂತ ವೆಹಿಕಲ್ ಇದೆಯಲ್ಲ, ಅದು ಒಂದು ಗುತ್ತಿನ ಮನೆಯವರದ್ದು ಅನ್ನೋದು ಪೊಲೀಸ್ನವ್ರಿಗೆ ಗೊತ್ತಿತ್ತು. ಅವರು ಅದು ಇನ್ಶೂರೆನ್ಸ್ ಹಣನಾರು ಕೊಡಿಸ್ತೀವಿ ಅಂತಲೂ ನಿಮ್ಗೆ ಹೇಳಿದ್ರು.
ಹೌದು ಹೌದು ಹೌದು, ಖಂಡಿತ ಹೇಳಿದ್ರು ಅವರು.
ಹೌದಾ?
ಎಸ್ ಎಸ್ ಐ ಅವ್ರು ನಂಗೆ ಹೇಳಿದ್ರು, ಅದು ಇಲ್ಲಿನ ಒಂದು ಗುತ್ತಿನ ಮನೆಯವರ ಗಾಡಿ ಅದು, ಆ ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ, ತಂದೆಯವರಿಗೆ ಆಕ್ಸಿಡೆಂಟ್ ಮಾಡಿದ ಗಾಡಿಗೆ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ. ಈ ಅದು ಆದ ಕಾರಣ ಅವರ ಹತ್ರ ಬೇರೆ ಗಾಡಿ ಉಂಟು, ಅದನ್ನಾದರೂ ತಗೊಂಡು ಬಂದಿಟ್ಟು ಅದರಲ್ಲಿರುವ ಇನ್ಶೂರ್ ಏನಾದರೂ ನಿನಗೆ ಕೊಡುವ ವ್ಯವಸ್ಥೆ ಮಾಡಿ ಕೊಟ್ಟರೆ ಆಗ್ತದ ಅಂತ ಒಂದು ಮಾತು ನನಗೆ ಕೇಳಿದ್ದಾರೆ. ಆಮೇಲೆ ಹೇಳ್ತಾರೆ ಇವರು, ಆ ಗಾಡಿ ಕೂಡ ತಗೊಂಡು ಬಂದು ಇಡ್ಲಿಕ್ಕೆ ಅವರಿಗೆ ಸ್ವಲ್ಪ ಪ್ರೆಸ್ಟೀಜಿನ ಸಮಸ್ಯೆ ಉಂಟಂತ ಕೂಡ ಹೇಳಿದರು. ಆಮೇಲೆ ಹೇಳಿದ್ದು ನನಗೆ,
ಹೇಳಿ ಹೇಳಿ.
ಆಮೇಲೆ ಅವ್ರು ನಂಗೆ ಹೇಳ್ತಾ ಹೇಳಿದ್ದು ಹೇಳಿದ ಮಾತು, ನೀನು ಈ ಮ್ಯಾಟ್ರನ್ನು ಇಲ್ಲಿಗೆ ಬಿಟ್ಟು ಬಿಡು ಅಂತ.
ಹ್ಮ್ ಬಹುಶಃ ನೀವು ಅವಾಗಲೇ ಬಿಟ್ಬಿಟ್ರಿ ಅದನ್ನ.
ಖಂಡಿತ ಖಂಡಿತ ಖಂಡಿತ. ಆವಾಗ ಅಂದ್ರೆ ನನ್ನ ಜ ನನ್ನ ಜೊತೆ ಯಾರು ಇರಲಿಲ್ಲ ಅಲ್ಲಿ ಆ ಟೈಮಲ್ಲಿ. ಆವಾಗಲೇ ಗೊತ್ತಾಯಿತು ಇದರ ಹಿಂದೆ ಇರುವ ಪ್ರಭಾವಿ ವ್ಯಕ್ತಿಗಳು ಯಾರು. ಆಮೇಲೆ ತಂದೆಗೆ ಫೋನ್ ಕಾಲ್ಸ್ ಬರ್ತಿತ್ತಲ್ಲ, ತಂದೆಗೆ ಲ್ಯಾಂಡ್ ಲಿಂಕ್ಸ್ ಬ್ರೋಕರ್ ಒಬ್ಬರು ಕಂಟಿನ್ಯೂ ಕಾಲ್ ಮಾಡ್ತಿದ್ರಲ್ಲ.
ಅವ್ರ ಹೆಸರು ಹೇಳ್ಬೋದಾ?
ಹಾಂ, ಅವರ ಹೆಸರು ಸುಭಾಷ್ ಅಂತ, ಸುಭಾಷ್ ಚಂದ್ರ ಜೈನ್.
ಹಾ ಹಾ ಹಾ. ಈಗ ನಿಮ್ ತಂದೆಯವರಿಗೆ ಯಾರಾದ್ರೂ ಶತ್ರುಗಳಿದ್ರ? ಅವ್ರ ಮೇಲೆ ದ್ವೇಷ ಸಾಧಿಸಿ ಕೊಲೆ ಮಾಡುವಂತ ಸಿಟ್ಟು
ಇಲ್ಲ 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 ಬೇರೆ ಯಾವುದೇ ಶತ್ರುಗಳು ನನ್ನ ತಂದೆಗೆ ಇರಲಿಲ್ಲ. ತಂದೆಗೆ ಇದ್ದಿದ್ದು ಒಬ್ಬನೇ ಒಬ್ಬ ಶತ್ರು, ಇದೇ ಸುಭಾಷ್ ಆಗಿ. ಅಂದ್ರೆ ತಂದೆಯವರು ಹೇಳ್ತಿದ್ರು, ಸುಭಾಷ್ನ ಕಾಲ್ ಬರ್ತಾ ಉಂಟು, ಸುಭಾಷದ ಬೆದರಿಕೆ ಬರ್ತಾ ಉಂಟು, ಜಾಗ ಬರೆದು ಕೊಡ್ಬೇಕು, ಲ್ಯಾಂಡ್ ಬರೆದು ಬರ ತಂದೆಯ ಅಣ್ಣ ತಮ್ಮಂದಿರನ್ನು ಕರ್ಕೊಂಡು ಬಂದು ಬರೆದು ಕೊಡ್ಬೇಕು, ಅಂತ ಹೇಳಿ ತುಂಬಾ ಬೆದರಿಕೆ ಇತ್ತು.
ಈಗ ಎಕ್ಸಾಕ್ಟ್ಲಿ ಇವಾಗ ಅವರು ಸುಭಾಷ್ ಏನನ್ ಕೇಳ್ತಾ ಇದ್ರು, ಜಾಗ ಕೇಳ್ತಾ ಇದ್ರು. ಆ ಜಾಗ ಯಾವುದು, ನಿಮ್ದು ಅಲ್ವೋ, ಮತ್ತೆ ಯಾಕೆ ಅದನ್ನ ಬರ್ದ್ ಕೊಡಿ ಅಂತ ಕೇಳ್ತಾ ಇದ್ರು. ಅವ್ರ ಹೆಸರೇನು ತಗೊಳೋದ್ ಬೇಡ, ಆದ್ರೆ ನೀವು ಅದು ಆ ಜಾಗ ಹೇಗ್ ನಿಮಗ್ ಬಂತು ಮತ್ತೆ ಹೇಗ್ ಅವ್ರಿಗೆ ಹೋಯ್ತು, ಇದ್ರ ಬಗ್ಗೆ ಹೇಳ್ಬೋದಾ?
ಹೌದು, ಖಂಡಿತ ಖಂಡಿತ. ಅಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಮುಂಡ್ರುಪಾಡಿ ಕೊಳಂಜಿಲೋಡಿ ಅಲ್ಲಿ ಇದ್ದಿದ್ದು ನಮ್ಮ ನನ್ನ ಅಜ್ಜನ ಅಜ್ಜ ನನ್ನ ಅಜ್ಜನ ಹೆಸರಿನಲ್ಲಿ ಕೆ ಅಜ್ಜನ ನನ್ನ ಅಜ್ಜನ ಹೆಸರು ಕೆ ಎಂ ಜೋಸೆಫ್. ಈ ಅಜ್ಜನ ಹೆಸರಿನಲ್ಲಿ ಇದ್ದಿದ್ದು ಜಾಗ ಅದು.
ಒಟ್ಟು ಎಷ್ಟು ಎಕರೆ ಇತ್ತು ಜೋಸೆಫ್ ಅವರ?
ಒಂದು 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 ನಲವತ್ತು ಎಕರೆ ಮೇಲೆ ಇತ್ತು ಜಾಗ ಅದು. ಅದರಲ್ಲಿ ಇಪ್ಪತ್ತು ಎಕರೆ ಲ್ಯಾಂಡ್ ಅನ್ನು ಸೇಲ್ ಮಾಡಿ ಫಸ್ಟಿಗೆ ಬೆದರಿಕೆಗಳು, ಟಾರ್ಚರ್ಗಳು ಇದೆಲ್ಲ ಆಗಿ ಸೇಲ್ ಮಾಡಿದ್ದು, ಹದಿನೆಂಟು ಲಕ್ಷಕ್ಕೆ ಸೇಲ್ ಮಾಡಿದ್ದು. ಆಮೇಲೆ ಉಳಿದ ಜಾಗ ಅಂದ್ರೆ ಅದು ಇಪ್ಪತ್ತು ಎಕರೆ, ಅದು ಅಕ್ರಮ ಸಕ್ರಮದಲ್ಲಿ ಇದ್ದಿದ್ದ ಜಾಗ ಅದು. ಅಕ್ರಮ ಸಕ್ರಮದಲ್ಲಿ ಇರುವ ಜಾಗ ಯಾವುದೇ ಕಾರಣಕ್ಕೂ ಮಾರಾಟ ಮಾಡುವುದು, ತೆಗೆದುಕೊಳ್ಳುವುದೆಲ್ಲ ಅಪರಾಧ.
ಹೌದು, ಹದಿನೈದು ವರ್ಷ ಅದು ಆಗೋ ತನಕ ಮಾರಕ್ಕಾಗಲ್ಲ,
ಹಾ, ಮಾರ್ಲಿಕ್ಕೆ ಆಗುದಿಲ್ಲ. ಅದು ಆ ಜಾಗ ಹಂಗೆ ಅಲ್ಲಿ ಉಳಿದುಕೊಂಡಿತ್ತು. ಆ ಜಾಗವನ್ನು ಬರೆದು ಕೊಡಬೇಕು ಅಂತ ಹೇಳಿ ತಂದೆಗೆ ಪ್ರೆಷರ್ ಇದ್ದಿದ್ದು.
ಅದು ಯಾರ್ಯಾರ ಹೆಸರಲ್ಲಿತ್ತು ಆ ಜಾಗಗಳು ಇಪ್ಪತ್ತು ಎಕರೆ?
ಅದು ತಂದೆ ಅನ್ ನನ್ನ ಅಜ್ಜಿ ಹೆಸರಿನಲ್ಲಿತ್ತು, ನನ್ನ ಚಿಕ್ಕಪ್ಪನವರ ಹೆಸರಿನಲ್ಲಿತ್ತು, ದೊಡ್ಡಪ್ಪನ ಹೆಸರಿನಲ್ಲಿತ್ತು.
ನಿಮ್ ಚಿಕ್ಕಪ್ಪ ಅಂದ್ರೆ ಜಿಮ್ಮಿ ಅವರು ಅಲ್ಲ?
ಹೌದು, ಜಿಮ್ಮಿ ಜಿಮ್ಮಿ
ಜಿನ್ನಿ ಸಾರಿ ಜಿನ್ನಿ ಅವರು. ನಿಮ್ ತಂದೆ ಜಾಯ್ ಅವರು. ಹ್ಮ್. ಮತ್ತೆ ನಿಮ್ ದೊಡ್ಡಪ್ಪ?
ದೊಡ್ಡಪ್ಪ ಇದು ಬೇಬಿ ಅಂತ. ಹೌದೌದು.
ಈ ನಾಲ್ಕು ಜನರ ಹೆಸರಲ್ಲಿ ಇತ್ತು ಆ ಇಪ್ಪತ್ತು ಎಕರೆ.
ಹೌದೌದೌದು, ನನ್ನ ಅಜ್ಜಿ ಹೆಸರಿನಲ್ಲಿ
ಹ್ಮ್ ಹ್ಮ್ ಹ್ಮ್
ಇತ್ತು.
ಓಕೆ. ಸೊ ಅದು ಆ ಜಾಗಗಳೆಲ್ಲ ಇನ್ನೂ ನಿಮ್ಗೆ ಖಾತೆ ಇದೆಯಾ ಅಥವಾ ಅದು ಬರ್ ಪರಬರೆ ಆಗೋಗಿದ್ಯಾ?
ಇಲ್ಲ ಇಲ್ಲ, ಇವತ್ತಿಗೂ ಕೂಡ ಎಲ್ಲಾ ದಾಖಲೆಗಳು ಅವರವರ ನನ್ನ ಚಿಕ್ಕಪ್ಪ ದೊಡ್ಡಪ್ಪ ಅಜ್ಜಿ ಹೆಸರಿನಲ್ಲಿಯೇ ಇದೆ. ಈಗ ವಿತ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಸ್ವಾಧೀನ ಮಾತ್ರ ಸ್ವಾಧೀನ ಮಾತ್ರ ಅವರ ಹತ್ರ ಇದೆ. ಅದರ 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 ಒಳಗಡೆ ಬೇರೆ ಯಾರು ಹೋಗ್ಬೇಕಾಗಲ್ಲ.
ಪೊಸೆಷನ್ ಅವ್ರ ಹತ್ರ ಇದೆ.
ಹೌದು ಹೌದು ಹೌದು.
ಓಕೆ. ಸೊ ಈ ಜಾಗಕ್ಕಾಗಿ ನಮ್ಮ ತಂದೆಯನ್ನ ಕೊಲೆ ಮಾಡಿರಬಹುದು ಅನ್ನೋ ಒಂದು ಅನುಮಾನ ನಿಮ್ಗಿದೆ.
ಖಂಡಿತ ಖಂಡಿತ ಸರ್.
ಹ್ಮ್. ಮತ್ತೆ ಈ ಈ ಘಟನೆಗೆ ಸಂಬಂಧಪಟ್ಟಂಗೆ ಏನಾದ್ರು ಹೇಳೋದಕ್ಕೆ ಬಯಸ್ತೀರಾ ನೀವು?
ಅದೇ ಇವಾಗ ಅದೇ ನಾನೀಗ ಅದೇ ಕಂಪ್ಲೇಂಟ್ ಮಾಡ್ತಾ ಇದ್ದೇನೆ. ಅದು ಇದೊಂದು ಇದೊಂದು ಉನ್ನತ ರೀತಿಯ ತನಿಖೆ ನಡೆಯುತ್ತೆ. ಇದರ ನನ್ನ ತಂದೆಯನ್ನು ಯಾರು ಕೊಂದಿದ್ದಾರೆ, ಯಾಕೆ ಕೊಂದಿದ್ದಾರೆ, ಇದು ಎಲ್ಲ ವಿಷಯ ಹೊರಲೋಕಕ್ಕೆ ಗೊತ್ತಾಗಬೇಕು. ಇದರ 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 ಹಿಂದೆ ಇರುವ ಪ್ರಭಾವಿ ವ್ಯಕ್ತಿಗಳು ಯಾರು ಅಂತ ಕೂಡ ಹೊರಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾನು ಹೋರಾಟ ಮಾಡ್ತಾ ಇದ್ದೇನೆ.
ಈಗ ಒಂದು ಎಸ್ ಐ ಟಿ ಅಂತ ರಚನೆ ಮಾಡಿದ್ದಾರೆ ಸರ್ಕಾರ, ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ.
ಹೌದು.
ಅದರ ಅಡಿಯಲ್ಲಿ ಅವರು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡ್ತಾರೆ, ಈ ಈ ಘಟನೆಗೆ ಸಂಬಂಧಪಟ್ಟಂತೆ ರಾಜ್ಯದ ಯಾವುದೇ ಭಾಗದಲ್ಲಿ ಆಗುವಂತ ಕಂಪ್ಲೇಂಟ್ಸ್ ಆಗ್ಬೋದು ಅಥವಾ ಅಲ್ಲೇ ಆಗುವಂತ ಕಂಪ್ಲೇಂಟ್ಸ್ ಎಲ್ಲಾನು ಕೂಡ ಇದಕ್ಕೆ ಆಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೌದು.
ನಿಮ್ಮ ಪ್ರಕರಣ ಕೂಡ ಅಲ್ಲಿಗೆ ಸಂಬಂಧಪಟ್ಟಿದ್ದೇ ಆಗಿರೋದ್ರಿಂದ ಏನಾದ್ರೂ ಅದನ್ನ ಮತ್ತೆ ಎಸ್ ಐ ಟಿ ಟ್ರಾನ್ಸ್ಫರ್ ಮಾಡೋ ಸಾಧ್ಯತೆ ಇರಬಹುದಾ?
ಖಂಡಿತ ಖಂಡಿತ ಸರ್, ಇದೊಂದು ಒಳ್ಳೆಯ ಬೆಳವಣಿಗೆ ಸರ್. ಈಗ ಎಸ್ ಐ ಟಿ ಅಂತ ರಚನೆ ಆಗಿರೋದೊಂದು ಒಳ್ಳೆಯ ಬೆಳವಣಿಗೆ ಈಗ.
ಹ್ಮ್
ಅದರಲ್ಲೂ ಕೂಡ ನನಗೊಂದು ನಂಬಿಕೆ ಉಂಟು, ಇದು ಬರ್ಬೋದು, ಅದರಲ್ಲಿ ತನಿಖೆ ಆಗ್ಬೋದು ಅಂತ.
ಹ್ಮ್ ಹ್ಮ್
ಕಾದು ನೋಡಬೇಕಷ್ಟೇ ಸರ್ ಅದು.
ಕೊನೆಯದಾಗಿ ಅಂದ್ರೆ ತುಂಬಾ ಜನ ಹೇಳ್ತಾರೆ, ಅಂದ್ರೆ ನೇತ್ರಾವತಿ ತೀರದಲ್ಲಿ ಆಗಿರುವಂತ ಏನು ದೌರ್ಜನ್ಯಗಳು ಅಥವಾ ಕೊಲೆಗಳು, ಅತ್ಯಾಚಾರಗಳು ಇದೆಲ್ಲ ಸುಳ್ಳು, ಇದೆಲ್ಲ ನಂಬಕ್ಕಾಗಲ್ಲ ಅಂತಾರೆ. ನೀವು ಅಲ್ಲಿ ಸ್ಥಳೀಯರು, ಅಲ್ಲೇ ವಾಸ ಆಗಿದ್ದವರು, ನಿಮ್ಗೆ ಏನನ್ಸುತ್ತೆ?
ಹೌದು ಹೌದು.
ಈ ಮಾತಿನಲ್ಲಿ ಸತ್ಯ ಇದೆ ಅನ್ಸುತ್ತಾ, ಸುಳ್ಳಿದೆ ಅನ್ಸುತ್ತಾ?
ಇಲ್ಲ ಸರ್, ಖಂಡಿತ ಸರ್, ಇದರಲ್ಲಿ ಸತ್ಯ ಇದೆ.
ಹ್ಮ್ ನಿಮ್ ಗಮನಕ್ಕೆ ನಿಮ್ ನಿಮ್ ಗಮನಕ್ಕೆ ಇದೆಲ್ಲ ಬಂದಿದೆ.
ಖಂಡಿತ ಖಂಡಿತ ಸತ್ಯ ಇದೆ ಸರ್. ಖಂಡಿತ ಖಂಡಿತ ಸರ್. ಅದಂದರೆ ಯಾರೋ ಹೊರಗಡೆ ಹೇಳೋಕ್ಕೆ ಭಯಪಡ್ತಾರೆ, ಹೆಸರುಗಳು ಹೇಳೋಕ್ಕೆ ಭಯಪಡ್ತಾರೆ, ಜಾಗ ಜಾಗದ ಹೆಸರು ಕೂಡ ಹೇಳಲಿಕ್ಕೆ ಭಯಪಡ್ತಾರೆ.
ಹ್ಮ್ ಹ್ಮ್
ಯಾರು ಹೇಳಲ್ಲ, ಯಾರು ಹೇಳಲ್ಲ.
ಹ್ಮ್ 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 ಸೊ ಅಲ್ಲಿಗೆ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಆ ವ್ಯಕ್ತಿ ಏನು ಹೆಣಗಳನ್ನು ಹೂತಾಕಿದ್ದೀನಿ ಅಂತ ಬಂದಿದ್ದಾನ, ಆತ ಹೇಳ್ತಾ ಇರೋ ಮಾತಲ್ಲಿ ಸತ್ಯ ಇರ್ಬೋದು ಅಂತ ಅನ್ಸುತ್ತಾ?
ಹೌದು,
ಅಂದ್ರೆ ಆ ಟೈಮಲ್ಲಿ ಅಷ್ಟೊಂದು ಘಟನೆಗಳು ನಡೆದಿರ್ಬಹುದಾ ಅಂತ.
ಖಂಡಿತ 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 ನಡೆದಿದೆ ಸರ್, ಖಂಡಿತ ನಡೆದಿದೆ.
ಯಾಕಂದ್ರೆ ನೀವೊಬ್ರು ಸ್ಥಳೀಯರಾಗಿ ನಿಮ್ ಪ್ರಶ್ನೆ ಕೇಳ್ತಾ ಇದ್ದು.
ಖಂಡಿತ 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 ಅಲ್ಲಿ ನಡೆದಿದೆ.
ಹ್ಮ್
ತನಿಖೆ ಮಾಡಿದರೆ ಅದು ಸರಿಯಾದ ತನಿಖೆ ಇದರಲ್ಲಿ ಆದರೆ ಎಲ್ಲ ಸತ್ಯಾಂಶಗಳು ಹೊರಗೆ ಬರ್ತದೆ, ಖಂಡಿತ ಬರ್ತದೆ, ಬರ್ತದೆ ಅದು.
ಓಕೆ ಅನೀಶ್ ಅವರೇ, ನಿಮ್ಮ ಪ್ರಾಪರ್ಟಿ ನಿಮ್ಮ ಹೆಸರಲ್ಲೇ ಇದೆ, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಜ್ಜಿ ತಾಯಿ ಹೆಸರಲ್ಲೆಲ್ಲ ಇದೆ.
ಓಕೆ.
ಮತ್ತೆ ನೀವು ಅಲ್ಲಿ ಹೋಗೋದಕ್ಕೆ ಪ್ರಯತ್ನ ಯಾಕೆ ಪಟ್ಟಿಲ್ಲ? ಅಥವಾ ಈಗ್ಲಾದ್ರೂ ನಿಮ್ಮ ಜಾಗಕ್ಕೆ ನೀವು ನೀವು ಪೊಸಿಷನ್ ತಗೊಳೋಕೆ ಏನಾದ್ರು ಪ್ರಯತ್ನ ಮಾಡೋ ಸಾಧ್ಯತೆ ಇದೆಯಾ?
ಅದು ಅದರ ಬಗ್ಗೆ ಈಗ ನನ್ನ ಇದು ವಕೀಲರ ಹತ್ರ, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ದವರು ಸ್ವಲ್ಪ ಜನ ಇದ್ದಾರೆ, ಅವರ ಹತ್ರ ನಾನು ಅದರ ಬಗ್ಗೆ ಮಾತಾಡ್ತಾ ಇದ್ದೇನೆ ಸರ್.
ಹಾ
ಅದರ ಬಗ್ಗೆ ನಾನು ಮುಂದಿನ ಬೆಳವಣಿಗೆ ಏನಂತ ನಾನು ಖಂಡಿತ ತಿಳಿಸ್ತೇನೆ ಸರ್. ನಾನು ಹೇಗಾದರೂ ನಾನು ಇದಕ್ಕೆ ನಾನು ನ್ಯಾಯಪರವಾದ ಹೋರಾಟಕ್ಕೆ ನಾನು ಇಳೀತಿದ್ದೇನೆ.
ಹ್ಮ್ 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 ನಿಮ್ಗೆ ಒಳ್ಳೇದಾಗ್ಲಿ ಅನೀಶ್ ಅವರೇ. ಡಿಟಾಕ್ಸ್ ನಲ್ಲಿ ನೀವು ಕೊಟ್ಟ ಮಾಹಿತಿ ಆಧರಿಸಿ ನಾನು ಒಂದು ವಿಡಿಯೋ ಮಾಡಿದ್ದೆ, ನೀವು ನೋಡಿರ್ತೀರಾ, ಬಹಳ ಜನ ನೋಡಿದ್ರು, ಬಹಳ ಅದ್ರ ಬಗ್ಗೆ ವೇದನೆನ ತೋಡ್ಕೊಂಡಿದ್ರು.
ಹೌದು ಹೌದು ಹೌದು
ಆ ವಿಡಿಯೋ ಈಗಲೂ ಕೂಡ ನಮ್ಮ ಡಿಟಾಕ್ಸ್ ನ ವಿಡಿಯೋ ಲೈಬ್ರರಿ ಸಿಗುತ್ತೆ, ಆಸಕ್ತರು ಅದನ್ನು ಕೂಡ ನೋಡ್ಬೋದು.
ಹೌದು ಹೌದು
ಅದು ನಿಮ್ಗೆ ಒಳ್ಳೇದಾಗ್ಲಿ.
ಹೌದು ಹೌದು ಹೌದು.
ಈ ಈ ಈ ಹೋರಾಟದಲ್ಲಿ ನಿಮ್ಮ ಬಗ್ಗೆ ನೀವು ಎಚ್ಚರಿಕೆ ಇಟ್ಕೊಳ್ಳಿ ಅಂತ ಹೇಳ್ತಾ.